ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇದು ನಿನ್ನೆ ದಿನ ಅಮೀನಗಡ ಸಂತೆ. ಸೊ ನಾನು ನಿನ್ನೆ ದಿನ ಎಲ್ಲೆಲ್ಲಿಗೆ ಎಷ್ಟೆಷ್ಟು ಮೇಕೆಗಳನ್ನ ಮತ್ತು ಸಾಕೋ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬಟ್ ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋಗಳನ್ನ ನೋಡ್ತಾ ಇದ್ರು ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನು ಎಲ್ಲದನ್ನು ಕ್ಲಾರಿಫೈ ಮಾಡೋಕ್ಕಿಂತ ಮುಂಚೆ ನಿನ್ನೆ ದಿನ ಮಾರುಕಟ್ಟೆ ಹೇಗಿತ್ತು ಅಂತ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿ ತಿಳಿಸ್ಬಿಡ್ತೀನಿ. ಯಾಕಂದರೆ ನಾನು ಬೇರೆಯವ್ರ ಥರ ಅಡ್ಡಾಡಿ ವೀಡಿಯೋಗಳನ್ನ ಮಾಡೋದಿಲ್ಲ, ನಂದು ಎಷ್ಟಿರುತ್ತೆ ಅಷ್ಟೇ ವೀಡಿಯೋಗಳನ್ನ ಮಾಡಿ ನಾನು ಅಪ್ಡೇಟ್ ಮಾಡ್ತೀನಿ. ಅಂದರೆ ನಾನು ಕೊಟ್ಟಂಥ ಮರಿಗಳು ಜೊತೆಗೆ ಕೊಡಬೇಕಾದಂಥ ಮರಿಗಳು ವೀಡಿಯೋಗಳನ್ನ ಮಾತ್ರ ಹಾಕ್ತೀನಿ. ಅದು ಬಿಟ್ಟು ನಾನು ಸಂತೆಯಲ್ಲಿ ಅಡ್ಡಾಡಿ ವೀಡಿಯೋಗಳನ್ನ ಮಾಡೋದಿಲ್ಲ. ಸೊ ನಿನ್ನೆ ದಿನ ಸ್ವಲ್ಪ ಹೊತ್ತು ನಾನು ನಿಂತ್ಕೊಂಡಿದ್ದೆ, ಆವಾಗ ಒಂದು ಸಣ್ಣ ಒಂದು 30 ಸೆಕೆಂಡು 40 ಸೆಕೆಂಡ್ ವೀಡಿಯೋಗಳನ್ನ ತೊಗೊಂಡಿದ್ದೀನಿ. ಬಟ್ ಮಾರುಕಟ್ಟೆ ತುಂಬಾ ಸುತ್ತಾಡಿದ್ದೀನಿ. ನಾನು ನಿನ್ನೆ ದಿನ ಯಾವುದೇ ಮರಿಗಳನ್ನ ಸಾಕೋ ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ. ಬಟ್ ಒಂದೇ ಒಂದು ಸಾಕೋ ಮರಿನ ಕಳಿಸ್ಕೊಟ್ಟಿರೋದು. ಯಾಕಪ್ಪ ಅಂದರೆ ಸ್ವಲ್ಪ ದೀಪಾವಳಿ ಆಗೋ ತನಕ ಮರಿಗಳನ್ನ ಕಳಿಸ್ಕೊಡ್ಬಾರ್ದು, ಸಾಕೋ ಮರಿಗಳು ತುಂಬಾ ಪ್ರಾಬ್ಲಮಲ್ಲಿ ಇರುತ್ತೆ, ಮಳೆಗಾಲ ಕಡಿಮೆ ಆದಮೇಲೆ ಕಳಿಸ್ಬೇಕು ಅಂತ ನಾನು ಬಿಟ್ಟಿದ್ದೇನೆ. ಸೊ ನಿನ್ನೆ ದಿನ ಅಮೀನಗಡ ಸಂತೆ ಹಬ್ಬದ ಸಂತೆ, ಹಬ್ಬ ಮುಗಿದಿದ್ದು, ದಸರಾ ಮುಗಿದಿದೆ, ಮಹಾನವಮಿ ಕೂಡ ಮುಗಿದಿದೆ. ನಿನ್ನೆ ದಿನ ಹಬ್ಬದ ಸಂತೆ ಹೇಗಿತ್ತಂದರೆ, ನಿನ್ನೆ ದಿನ ಅಮೀನಗಡ ಸಂತೆಯಲ್ಲಿ ಟಗರು ಮರಿಗಳನ್ನ ಕೇಳೋರೇ ಇರಲಿಲ್ಲ. ಅಂದರೆ ಮರಿಗಳನ್ನ ಸಿಕ್ಕಾಪಟ್ಟೆ ಮರಿಗಳು ಕೂಡಿತ್ತು. ನೋಡ್ಬೋದು, ಈ ಥರ ಮರಿಗಳು ಸಿಕ್ಕಾಪಟ್ಟೆ ಮರಿಗಳು ಕೂಡಿತ್ತು. ಬಟ್ ಸಾಕೋರು ಅಥವಾ ಸಾಕೋಕೆ ಅಂತ ಮರಿಗಳನ್ನ ತಗೋಬೇಕು ಅಂತ ಯಾರೂ ಬಂದಿರಲಿಲ್ಲ. ಬೆಂಗಳೂರು, ತುಮಕೂರು, ಈಗ ತುಂಬ ದೂರದ ಊರುಗಳಿಂದ ಬರುವಂಥ ಕಸ್ಟಮರ್ಗಳು, ಯಾವುದೇ ದೊಡ್ಡ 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 ಪಾರ್ಟಿಗಳು ನಿನ್ನೆ ದಿನ ಬಂದಿರಲಿಲ್ಲ. ಎಲ್ಲ ಸಂತೆ ನಿನ್ನೆ ದಿನ ಬೇಕಾಬಿಟ್ಟಿ ಸಂತೆಯಾಗಿತ್ತು. ಸೊ ತಗೊಳ್ಳೋರಿದ್ರೆ ನಿನ್ನೆ ದಿನ ಮರಿಗಳನ್ನ ಎರ್ರಾ ಬಿರ್ರಿ ತುಂಬೋಯಿತು. ಅಪ್ಪಿತಪ್ಪಿ ನಿನ್ನೆ ಯಾರಾದರೂ ಮರಿಗಳನ್ನ ತೊಗೊಂಡೋಗಿದ್ರೆ ತುಂಬಾ ಕಡಿಮೆ ರೇಟಿಗೆ ಮರಿಗಳನ್ನ ತೊಗೊಂಡೋಗಿರೋದು ಮಾತ್ರ ತುಂಬಾ ಸತ್ಯ. ಯಾಕಂದರೆ ನಿನ್ನೆ ದಿನ ಮಾರುಕಟ್ಟೆ ತುಂಬಾ ಸಡಿಲವಾಗಿತ್ತು, ತಗೊಳ್ಳೋದು ತುಂಬಾ ಅನುಕೂಲವಾಗಿತ್ತು, ಮಾರೋರಿಗೆ ತುಂಬಾ ನಷ್ಟದಾಯಕವಾದಂಥ ಸಂತೆ ನಿನ್ನೆ. ಸೊ ಇದು ನಿನ್ನೆ ದಿನ ಸಂತೆ ಯಾವ ಥರ ಅಂದರೆ, ಇದೇನು ದೀಪಾವಳಿ ಹಬ್ಬದ ಆಫರ್ ಕೂಡ ಅನ್ಕೋಬೋದು, ಆ ಥರ ಸಂತೆ ಇತ್ತು. ಬಟ್ ಮರಿಗಳು ಸಿಕ್ಕಾಪಟ್ಟೆ ಕೂಡಿತ್ತು, ತಗೊಳ್ಳೋರು ಮಾತ್ರ ಯಾರೂ ಬಂದಿರಲಿಲ್ಲ. ಮರಿಗಳನ್ನ ತೊಗೊಂಡು ಬಂದು ಸೇಲ್ ಮಾಡ್ಬೇಕು ಅನ್ಕೊಂತ ವ್ಯವಹಾರ ಸುಮ್ಮನೆ ಹೀಗೆ ನಿಂತ್ಕೊಂಡಿದ್ರು. ನಾನು ಕೂಡ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೆ, ಯಾಕಂದರೆ ನಾನು ಕೆಲವೊಂದು ಮೇಕೆಗಳನ್ನ ನಾನು ಲೋಡ್ ಮಾಡಿ ಬಂದಾದಮೇಲೆ ಸ್ವಲ್ಪ ಹೊತ್ತು ಈ ಟಗರು ಮರಿಗಳನ್ನ ನೋಡ್ಬೇಕು ಅನ್ಕೊಂಡು ಹೋಗಿ ನಿಂತ್ಕೊಂಡೆ. ಬಟ್ ಸಂತೆ ಫುಲ್ ಆಗಿತ್ತು, ಮರಿಗಳು ಮಾತ್ರ ಸಿಕ್ಕಾಪಟ್ಟೆ ಇತ್ತು, ತಗೊಳ್ಳೋರ ಸಂಖ್ಯೆ ತುಂಬಾ ಕಡಿಮೆ ಇತ್ತು. ನೋಡ್ಬೋದು ಮೇಕೆಗಳಿಲ್ಲೇ ನಾನು ಆ ಬಣ್ಣವನ್ನು, ಆ ಕೆಸಿಕಲ ಬಣ್ಣದಿಂದ ಮರಿಗಳನ್ನ ನಾನು ಇಲ್ಲೇ ಕಳಿಸ್ಕೊಡ್ತೇನೆ. ಮೇಕೆ ಮರಿಗಳು ಅಂತಲ್ಲ ಇವು. ಸೊ ಕಟ್ಟಿಂಗೋಸ್ಕರ ಕೊಟ್ಟಂಥ ಮರಿಗಳು. ಅಲ್ಲೊಂದು ಬ್ಯಾಚ್ ಹೋಯ್ತು, ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರೆ ಒಂದು 8ರಿಂದ 9 ಮರಿಗಳನ್ನ, ಸಾರಿ 9 ಮೇಕೆಗಳನ್ನ, ಬಾಗೇವಾಡಿ ಮೇಕೆಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು 16 ಮೇಕೆಗಳಿದೆ. ಸೊ ಇವನ್ನೆಲ್ಲ ನಾನು ಈ ಥರ ಕೈ ಹಾಕಿ ಹಾಕಿ ಈ ಥರ ಸೈಜ್ಗಳನ್ನ ಗಮನಿಸಿ ಆಮೇಲೆ ನಾನು ವಿಡಿಯೋಗಳನ್ನ ಹಾಕಿ ಒಂದು ನಿಗಾ ಕಟ್ಟಿ ನಾನು ಸಾಕೋದಕ್ಕೆ, ಸಾರಿ ರೀಸೆಲ್ಲಿಂಗ್ ಮಾಡೋದಕ್ಕೂ ಕಳಿಸ್ಕೊಡ್ತೀನಿ. ಜೊತೆಗೆ ಕಟ್ಟಿಂಗೋಸ್ಕರ ಬಾಗೇವಾಡಿ ಆಡುಗಳು ಬೇಕು ಸರ್ ನಂಗಂತ ತುಂಬ ಜನ ಫೋನ್ ಮಾಡಿರ್ತಾರೆ. ಇತ್ತೀಚೆಗೆ ಸುಮಾರು ಒಂದು 5 ವಾರಗಳಿಂದ ನಾನೇನು ಈ ಸಾಕೋದಕ್ಕೆ ಟಗರು ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ ತಾನೇ, ಹಾಗಂತ ಯಾವುದೇ ವ್ಯವಹಾರಗಳನ್ನ ನಿಲ್ಲಿಸಿಲ್ಲ. ನಾನು ಕಟ್ಟಿಂಗೋಸ್ಕರ ಮೇಕೆಗಳನ್ನು ಮತ್ತು ಹೋತುಗಳನ್ನ ವೀಕ್ಲಿ ವೀಕ್ಲಿ ಕಳಿಸ್ಕೊಡ್ತಾ ಇರ್ತೀನಿ. ಅಂಗಡಿಗೂ ಆಗಿರ್ಬೋದು ಅಥವಾ ತೊಗೊಂಡು ರೀಸೇಲ್ ಮಾಡೋದಕ್ಕಂತ ಏನು ಕಸ್ಟಮರ್ಗಳಿರ್ತಾರೆ ಅವ್ರಿಗೂ ಕೂಡ ನಿಮ್ಗೆ ವಾರ ವಾರ ನಾನು ಕಳಿಸ್ಕೊಡ್ತಾನೆ ಇರ್ತೀನಿ. ಜೊತೆಗೆ ನಿನ್ನೆ ದಿನ ಒಂದೇ ಒಂದು ಟಗರು ಮರಿನ ನಾನು ನಿನ್ನೆ ದಿನ ಶ್ರೀರಂಗಪಟ್ಟಣಕ್ಕೆ ಕಳಿಸ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಅವ್ರು ಬಂದ್ಬಿಟ್ಟು ಮೈಸೂರು ಅವರು ಹೋದ ವರ್ಷ ನಾನು ಒಂದು ಮರಿ ಕೊಟ್ಟಿದ್ದೆ, ಈ ವರ್ಷ ಮತ್ತೊಂದು ಮರಿ ಕೊಡಿ ಅಂದಿದ್ರು. ಅವ್ರಿಗೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರುವಂಥ ಒಂದು ಸೆಲೆಕ್ಟೆಡ್ ಮರಿಗಳನ್ನ ನಾನು ಕಳಿಸ್ಕೊಟ್ಟಿದ್ದೀನಿ. ಅವ್ರು ವೈಟ್ ಮರಿಗಳನ್ನ ಕಳಿಸ್ಕೊಡಿ ಅಂತ ಹೇಳಿದರು. ಆಮೇಲೆ ನಾನು ಅವರಿಗೆ ಈ ಮರಿ ನಂಗೆ ತುಂಬ ಇಷ್ಟ ಆಗಿದೆ, ಒಂದು ವೈಟ್ ಮರಿ ತೊಗೋರಿ, ತೊಗೊಳ್ಳೋ ಬದಲು ಈ ಥರ ಬ್ಲ್ಯಾಕ್ ಮರಿ ತೊಗೋರಿ ಅಂತ ನಾನು ಒಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಕೂಡ ನೀನು ನೋಡಿರ್ಬೋದು ಅನ್ಕೋತೀನಿ. ಸೊ ನೋಡ್ಬೋದು, ಎಲ್ಲ ಮೇಕೆಗಳಿಗೆ ಕೈ ಹೊಡೆದು ಹೊಡೆದು ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಸೊ ಇದು ಕೂಡ ನಾನೇ ಈ ಥರ ನೋಡ್ತಾ ಇರೋದು, ಅಂದರೆ ಒಂದು ನಿಗಾ ಕಟ್ಟಿ ಕಳಿಸ್ಕೊಡ್ತೀನಿ. ಒಂದು ನೋಡ್ಬೋದು ಇಲ್ಲಿ, ಇದು ಸ್ವಲ್ಪ ವೀಕ್ ಇದೆ, ಇದು ನಾನು ಕೈ ಈ ಥರ ಸೊನ್ನೆ ಮಾಡೋದು, ಇದು ವೀಕ್ ಇದ್ದಂಥ ಒಂದು ಮೇಕೆ. ಬಟ್ ಅದು ಬಿಟ್ಟು ಉಳಿಕೆದೆಲ್ಲ ತುಂಬಾ ಗಟ್ಟಿರೋವಂಥ ಮರಿಗಳು, ಒಂದು 18 kg, 16 kg, 17 kg mutton ಬರುವಂಥ ಮೇಕೆಗಳು. ಸೊ ಈ ಮೇಕೆಗಳಿಗೆ ರೇಟ್ ಬಂದುಬಿಟ್ಟು ನಾನು ಒಂದು ಪಟ್ಟಿ ಲೆಕ್ಕ ಅವ್ರಿಗೆ ನಾನು ಕಳಿಸ್ಕೊಡ್ತೀನಿ. ಅವ್ರು ನನ್ನ ಹತ್ರ ತೊಗೊಂಡು ಕೆಲವೊಬ್ಬರು ಏನಪ್ಪ ಅಂದರೆ ಸೇಲ್ ಮಾಡ್ಕೋತಾರೆ, ಇನ್ನು ಕೆಲವೊಬ್ಬರು ತಮ್ಮ ಅಂಗಡಿಯ ಮುಂಗಟ್ಟುಗಳಿಗೆ ಹೊಡಿತಾರೆ. ನಿನ್ನೆ ದಿನ ತುಮಕೂರಿಗೆ ಕೊಟ್ಟಂಥ ಮೇಕೆಗಳನ್ನು ಕಟಿಂಗೋಸ್ಕರ ಕೊಟ್ಟರೆ ನಾಗಮಂಗಲ ಮತ್ತು ಚನ್ನರಾಯಪಟ್ಟಣಕ್ಕೆ, ನಾಗಮಂಗಲ ಮತ್ತು ಚನ್ನರಾಯಪಟ್ಟಣಕ್ಕೆ ಕೊಟ್ಟಂಥ ಈ ಮೇಕೆಗಳೇನಿರುತ್ತಲ್ಲ, ಈ ಮೇಕೆಗಳು ಯಾವಾಗಲೂ ಕಟಿಂಗೋಸ್ಕರ ಅಲ್ಲ, ಇವೆಲ್ಲ ರೀಸೇಲಿಂಗೋಸ್ಕರ. ಅಂದರೆ ನನ್ನ ಹತ್ರ ತೊಗೊಂಡು ಅವರು ಬನ್ನೂರು ಸಂತೆ, ಕಿರುಗಾವಲು ಸಂತೆ, ಜೊತೆಗೆ ಚನ್ನರಾಯಪಟ್ಟಣ ಸಂತೆ, ಸೊ ಈ ಥರ ಗಣಸಿ ಸಂತೆ, ಹಿಂಗೆಲ್ಲ ಸಣ್ಣ ಪುಟ್ಟ ಸಂತೆಗಳಿಗೆ ತೊಗೊಂಡೋಗಿ ಅವ್ರು ರೀಸೇಲ್ ಮಾಡ್ಕೋದ್ರೆ ತುಂಬ ದೊಡ್ಡ ಮಟ್ಟದ ಮೇಕೆಗಳನ್ನ ನಾನು ಕಳಿಸ್ಕೊಡ್ತೇನೆ. ರೇಟ್ ಕೂಡ ಒಂದು ಪಟ್ಟಿ ಲೆಕ್ಕ ಹಾಕ್ಕೊಟ್ಟಿರ್ತೀನಿ, ಹಾಗಂತ ಏನಿರೋದಿಲ್ಲ. ಬಟ್ ರೇಟನ್ನು ನಾನು ಈಗ ಈ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರು ತೊಗೊಂಡು ರೀಸೇಲ್ ಮಾಡ್ತಾರಲ್ವ, ಆ ಕಾರಣಕ್ಕೆ ರೇಟನ್ನು ಹೇಳೋದಕ್ಕಾಗಲ್ಲ. ನೋಡ್ಬೋದು, ನಿನ್ನೆ ದಿನ ಅಮೀನಗಡ ಸಂತೆಯಲ್ಲಿ ಈ ಮರಿಗಳನ್ನ 8,000ಕ್ಕೆ ಕೇಳ್ತಿದ್ರಂತೆ. ಬಟ್ ತೊಗೊಂಡವ್ರು ಬಂದ್ಬಿಟ್ಟು ತುಂಬಾ ಪೇಚಾಡ್ತಿದ್ರು, ಅಂದರೆ ತುಂಬಾ ಒದ್ದಾಡ್ತಿದ್ರು. ಇವ್ರಿಗೆ ಇವ್ರು ಕಾಯಂ ನನಗೆ ಮರಿಗಳನ್ನ ಅವಾಗ ಕೊಡ್ತಾರೆ, ಬಟ್ ನಿನ್ನೆ ದಿನ 8,000 ಕೇಳ್ತಿಲ್ಲ ಮರಿಗಳನ್ನ ಅಂತ ನಾನು ಕೇಳ್ತಿದ್ರು. ನಾನು ಮರಿಗಳನ್ನ ನೋಡಿದೆ, ಒಂದು 9,500, 9,800, 10,000 ಗಂಟ ಬೆಲೆ ಬಾಳುವಂಥ ಮರಿಗಳನ್ನ ನಿನ್ನೆ ದಿನ ಸಂತೆಯಲ್ಲಿ 8,000 ಕೇಳೋರಿಲ್ಲ ಅಂತ ನೋಡ್ಬೋದು. ಎಲ್ಲ ಈ ಥರ ಸಂತೆ ತುಂಬಾ ಖಾಲಿ ಖಾಲಿ ಬಿದ್ದಿದೆ. ಅಂದರೆ ಖಾಲಿ ಖಾಲಿ ಮರಿಗಳು ತುಂಬಾ ನೆರೆದಿತ್ತು, ತುಂಬಾ ಸೇರಿತ್ತು. ತಗೊಳ್ಳುವಂಥ ವ್ಯಕ್ತಿಗಳ ಏನು ಜಾಸ್ತಿ ಇಲ್ಲಿ ಇರಲಿಲ್ಲ. ಹಾಗಾಗಿ ಮರಿಗಳು ಹಾಗೆ ನಿಂತ್ಕೊಂಡಿತ್ತು. ತುಂಬಾ ಚೆನ್ನಾಗಿರೋ ಮರಿಗಳು ನನಗೆ ನಿನ್ನೆ ಸಂತೆಯಲ್ಲಿ ಕಾಣಿಸ್ಕೊಂಡಿತ್ತು. ಬಟ್ ನಿನ್ನೆ ದಿನ ಮರಿಗಳನ್ನ ತೊಗೊಂಡು ನಾನು ತುಂಬ ನನಗೆ ಆರ್ಡರ್ಗಳೇ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಬಟ್ ನಾನೇ ತುಂಬ ಆರ್ಡರ್ಗಳನ್ನ ಅವಾಯ್ಡ್ ಮಾಡಿ ಅಂದರೆ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀನಿ. ಅವರು ಕೂಡ ನನ್ನ ಕಾಯಂ ಕಸ್ಟಮರು. ಸೊ ನೀವು ಯಾವಾಗ ಅಂತೀರ ಅವಾಗೆ ಮರಿಗಳನ್ನ ಕಳಿಸ್ಕೊಡಿ, ನೋ ಪ್ರಾಬ್ಲಮ್ ಅಂದವ್ರೆ. ಒಂದಿಬ್ಬರು ನನಗೆ ಅಮೌಂಟ್ ಕೊಟ್ಟು ಒಂದು ತಿಂಗಳ ಮೇಲೆ ಆಗಿದೆ, ನಾನು ಅವರಿಗೆ ಮರಿಗಳನ್ನ ಕೊಟ್ಟಿಲ್ಲ. ಅಂದರೆ ಅವರು ನಾನು ಈ ಥರ ಸ್ವಲ್ಪ ವೇಟ್ ಮಾಡಿದ ತಕ್ಷಣ ಅವರು ನೀವು ಯಾವಾಗಾರು ಮರಿಗಳನ್ನ ಕೊಡಿ ಅಂತ ನನಗೆ ಹೇಳೋರೆ. ಒಬ್ಬರ ಹೆಸರು ಬಂದುಬಿಟ್ಟು ಅಭಿಷೇಕ್ ಅಂತ, ಇಲ್ಲೇ ಮಂಡ್ಯದವರು, ಇಲ್ಲಿ ದೊರೆಶೆಟ್ಟಿಹಳ್ಳಿ ಅಂತ ಬರುತ್ತೆ, ಅಲ್ಲೇ ಅವ್ರು ನನ್ನ ಫ್ರೆಂಡು, ತುಂಬ ವರ್ಷಗಳಿಂದ ಪರಿಚಯ. ಅವ್ರಿಗೂ ಕೂಡ ಆ್ಯಕ್ಚುಲಿ ನಾನು ಈ ಒಂದು ತಿಂಗಳ ಹಿಂದೆನೇ ಮರಿಗಳನ್ನ ಕಳಿಸ್ಕೊಡ್ಬೇಕಿತ್ತು. ಬಟ್ ಈ ಥರ ವ್ಯವಹಾರ ಸರಿ ಇಲ್ಲ, ಮರಿಗಳಿಗೆ ರೋಗ ಇದೆ ಅಂದ ಕಾರಣಕ್ಕೆ ನಾನು ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ. ಬಟ್ ಅವ್ರಿಗೂ ಕೂಡ ಇನ್ನೂ ಒಂದು ವಾರ ಅಥವಾ ದೀಪಾವಳಿ ನಂತರ ಮರಿಗಳನ್ನ ಕಳಿಸ್ಕೊಡ್ತೀನಿ. ಯಾರೇ ಮರಿಗಳನ್ನ ತೊಗೋಬೇಕು ಅಂದ್ಕೊಂಡ್ರೆ ನನ್ನ ಹತ್ರ ಫೋನ್ ಮಾಡಿದರೆ ನಾನು ದೀಪಾವಳಿ ನಂತರ ಮರಿಗಳನ್ನ ಕಳಿಸ್ಕೊಡ್ತೀನಿ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. ಕಟಿಂಗೋಸ್ಕರ ಬೇಕಾದ್ರೆ ನನಗೆ ಅಥವಾ ಸಾಕೋದಕ್ಕೆ ಅಲ್ಲದೇ ಮತ್ತು ನಿಮಗೆ ಈ ಥರ ರೀಸೆಲ್ಲಿಂಗ್ ಹಾಕೋದು ಅಥವಾ ಗಬ್ಬದ ಮೇಕೆಗಳು, ಗಬ್ಬದ ಕುರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. ಈ ವಾರ ನಾನು ಮಂಗಳವಾರ ಸುಮಾರು ಗಬ್ಬದ ಕುರಿಗಳನ್ನ ನಾನು ಕಳಿಸ್ಕೊಡೋಣಿದ್ದೀನಿ. ಸೊ ನಿಮ್ಗೆ ಕೂಡ ಈ ಥರ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ಇನ್ನೇನು ಸಂತೆ ಆಲ್ಮೋಸ್ಟು ಇನ್ನೇನು ಹಬ್ಬ ಆದ ತಕ್ಷಣ ಮರಿಗಳ ರೇಟ್ ಕೂಡ ಆಲ್ಮೋಸ್ಟ್ ಡೌನ್ ಆಗ್ಬೋದು ಅನ್ಕೋತೀನಿ. ಸೊ ನೋಡೋಣ ಯಾವ ಥರ ಇರುತ್ತೆ ಮಾರುಕಟ್ಟೆ ಅಂದ್ಕೊಂಡು ನೀವು ಕೇಳಿದಂಥ ಮರಿಗಳನ್ನ ನಾನು ಹೆಚ್ಚು ಕಡಿಮೆ ರೇಟಿಗೆ ಮರಿಗಳನ್ನ ಕಳಿಸ್ಕೊಡ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.